ಎಸ್, Sonia ಗಾಂಧಿ ಅವರು ಕೊಟ್ಟಿರುವಂಥ ಸೂಚನೆಯನ್ನ ಇಬ್ಬರೂ ಕೂಡ ನಾವು ಅದನ್ನು ಪಾಲಿಸ್ತೀವಿ ಅನ್ನುವ ಅರ್ಥದಲ್ಲಿ ಡಿ ಕೆ ಶಿವಕುಮಾರ್ ಮಾತನಾಡಿರೋದು. ಇಲ್ಲಿ ಪ್ರಶಾಂತ್ ನಾಥ್ ಅವರನ್ನು ಕೇಳಬೇಕಾಗಿರೋದೇ, ಕೆಪಿಸಿಸಿ ಅಧ್ಯಕ್ಷರಾಗಿದ್ದವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಒಂದು ಕಾಂಗ್ರೆಸ್ನಲ್ಲಿ ಒಂದು ನಿಯಮ ಆಂತರಿಕವಾಗಿ ಪಾಲಿಸಿಕೊಂಡು ಬರಲಾಗಿದ್ದಂಥ ನಿಯಮ. ಅದನ್ನು ಮೀರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದರು. ಮೀರಿ ಮುಖ್ಯಮಂತ್ರಿ ಆಗೋ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಭರವಸೆಯನ್ನು ಕೊಟ್ಟಿರುವಂಥ ಸಾಧ್ಯತೆಗಳು ಜಾಸ್ತಿಯೇ ಇದೆ ಹೈಕಮಾಂಡ್. ಸೊ ಆ ಭರವಸೆ ಇಂಪ್ಲಿಮೆಂಟ್ ಯಾವಾಗ ಆಗತ್ತೆ ಅಂತ ಪ್ರಶ್ನೆ.
ರಕ್ಷತ್ ನೋಡಿ, ತೊಂಬತ್ತೊಂಬತ್ತರಲ್ಲಿ ಪಾಂಚಜನ್ಯದ ನಂತರ ಎಸ್ ಎಂ ಕೃಷ್ಣ ಅಧ್ಯಕ್ಷರಿದ್ದರು, ಮುಖ್ಯಮಂತ್ರಿ ಆದರು. ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗಲೂ ಸಿದ್ದರಾಮಯ್ಯನವ್ರಿಗೂ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗಿತ್ತು, ಪರಮೇಶ್ವರ್ ಸೋತ್ ಹೋದರು ಅನ್ನುವ ಕಾರಣಕ್ಕೋಸ್ಕರ.
ಸೋತರು.
ಯಾಕೆಂದರೆ ಕೊರಟಗೆರೆಯಲ್ಲಿ ಸೋತರು, ಕೆಲವರು ಹೇಳ್ತಾರೆ ಯಾರೋ ಸೋಲ್ಸಿದ್ರು ಅಂತ, ಅದು ಬಿಡಿ, ಅದು ಆ ಚರ್ಚೆ ಬೇರೆ ಚರ್ಚೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಡಿ ಕೆ ಶಿವಕುಮಾರ್ ಅಧ್ಯಕ್ಷರಾದರೂ ಕೂಡ ಸಿದ್ದರಾಮಯ್ಯನವ್ರನ್ನ ಪಕ್ಕಕ್ಕಿಟ್ಟು ಡಿ ಕೆ ಶಿವಕುಮಾರನ್ನು ಮುಖ್ಯಮಂತ್ರಿ ಮಾಡುವ ಪ್ರಶ್ನೆ ಇರಲಿಲ್ಲ, ಹೈಕಮಾಂಡ್ಗೂ ಇರಲಿಲ್ಲ, ಡಿ ಕೆ ಶಿವಕುಮಾರ್ಗೂ ಏನು ಗೊತ್ತಿಲ್ಲದ ವಿಚಾರ ಇರಲಿಲ್ಲ.
ಹ್ಮ್ ಹ್ಮ್
Is more popular, Siddaramaiah is more experience, more senior. ಹೀಗಾಗಿ ಅವರನ್ನು ಬಿಟ್ಟು ನನ್ನನ್ನು ಮುಖ್ಯ, ಯಾಕಂದರೆ ದಿಲ್ಲಿಯಲ್ಲಿ ಅಧಿಕಾರ ಇದ್ದರೆ ಬೇರೆ ಇರುತ್ತೆ, you can send somebody to Delhi.
hmm
ಇಲ್ಲಿ ಅಧಿಕಾರ ಇರೋದೇ ಕರ್ನಾಟಕದಲ್ಲಿ ಅಂದಾಗ ಸಿದ್ದರಾಮಯ್ಯನವರು ಅದನ್ನು ಒಪ್ಕೊಳ್ಳೋ ಪ್ರಶ್ನೆನೇ ಬರ್ತಿರಲಿಲ್ಲ. ಹೀಗಾಗಿ ಡಿ ಕೆ ಶಿವಕುಮಾರ್ ಏನು ಮಾಡಿದರು ದಿಲ್ಲಿಯಲ್ಲಿ ಅಂದರೆ ಪಟ್ಟು ಹಿಡಿದ್ರು. ಅವರು ಕೂಡಲೇ ಮುಖ್ಯಮಂತ್ರಿ ಆಗಬೇಕು ಅಂತ ಅವ್ರ ಮನಸ್ಸಿನಲ್ಲೂ ಇರಲಿಲ್ಲ. ಅವ್ರಿಗೆ ಗೊತ್ತಿತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೋದು. ಆದರೆ ಬಾಹ್ಯವಾಗಿ ಬಹಿರಂಗವಾಗಿ ನೀವು ಒಂದು ಪೋಸ್ಚರಿಂಗ್ ಮಾಡಿದ್ರು, ಇಲ್ಲ ನನಗೆ ಈಗಲೇ ಕೊಡಬೇಕು ಅಂತ. ಆಗ ಹೈಕಮಾಂಡ್ ಏನು ಹೇಳ್ತು, ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಹೇಳಿದರು ಅಂತ ಅವರು ಆಪ್ತರ ಬಳಿ ಹೇಳ್ಕೊಂಡಿದ್ದಾರೆ. ಅವರು ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದರೆ ಒಪ್ಕೊಳ್ಳಿಲ್ಲ, ಸುರ್ಜೇವಾಲಾ ಹೇಳಿದರೆ ಒಪ್ಕೊಳ್ಳಿಲ್ಲ, ವೇಣುಗೋಪಾಲ್ ಹೇಳಿದರೆ ಒಪ್ಕೊಳ್ಳಿಲ್ಲ, ರಾಹುಲ್ ಗಾಂಧಿ ಹೇಳಿದರೂ ಕೂಡ ಡಿ ಕೆ ಶಿವಕುಮಾರ್ ಏನು ಒಪ್ಕೊಳ್ಳಿಲ್ಲ.
ಹ್ಮ್
ಅವ್ರು ಒಪ್ಕೊಂಡಿದ್ದು ಯಾವಾಗ? ಸಿಮ್ಲಾದಲ್ಲಿ ರಜೆಗಂತ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಹೋಗಿದ್ರು. ರಾಹುಲ್ ಗಾಂಧಿ ಮನೆಯಲ್ಲಿ ಸೋನಿಯಾ ಗಾಂಧಿಯವರ ಫೇಸ್ ಟೈಮಲ್ಲಿ, ಯಾಕಂದರೆ ಫೇಸ್ ಟೈಮ್ ಅದನ್ನು ನೀವು ಹ್ಯಾಕ್ ಮಾಡೋಕ್ಕಾಗಲ್ಲ ಅಲ್ವಾ, ಫೇಸ್ ಟೈಮಲ್ಲಿ ಸೋನಿಯಾ ಗಾಂಧಿಯವರು ಡಿ ಕೆ ಶಿವಕುಮಾರ್ಗೆ ಒಂದು ಭರವಸೆಯನ್ನು ಕೊಡ್ತಾರೆ, ಎರಡೂವರೆ ವರ್ಷ.
ಹ್ಮ್
ಯಾಕೆ ಈ ಭರವಸೆ ಡಿ ಕೆ ಶಿವಕುಮಾರ್ಗೆ ಬೇಕಿತ್ತು? ಯಾಕಂದರೆ ರಾಜಸ್ಥಾನದ ಉದಾಹರಣೆ ಅವ್ರ ಕಣ್ಮುಂದಿತ್ತು. ರಾಜಸ್ಥಾನದಲ್ಲಿ ಮೌಖಿಕವಾಗಿ ಪ್ರಿಯಾಂಕಾ ಗಾಂಧಿ ಒಂದು ಭರವಸೆಯನ್ನು ಸಚಿನ್ ಪೈಲಟ್ರಿಗೆ ಕೊಟ್ಟಿದ್ರು. ಆದರೆ when it comes to show ಅಂತಾರಲ್ವಾ, ಆಗ ಮಲ್ಲಿಕಾರ್ಜುನ್ ಖರ್ಗೆ ಅಜಯ್ ಮಾಕನ್ ಜೈಪುರ್ಗೆ ಹೋದರೆ ಅಶೋಕ್ ಗೆಹ್ಲೋಟ್ ಹೇಳಿದ್ರು, ನನಗೆ ಎ ಐ ಸಿ ಸಿ ಅಧ್ಯಕ್ಷ ಸ್ಥಾನ ಬೇಡ, ಶಾಸಕಾಂಗ ಪಕ್ಷದ ಸಭೆಯನ್ನು ಹೈಕಮಾಂಡ್ ಅನುಮತಿ ಕೇಳದೆ ಕರೆದು ಬಹುಮತವನ್ನು ತೋರಿಸಿ ನನ್ನನ್ನು ಮುಟ್ಟಿದ್ರೆ ಹುಷಾರಂತ ಅಶೋಕ್ ಗೆಹ್ಲೋಟ್ ಹೇಳಿದ್ರು. ಸಚಿನ್ ಪೈಲಟ್ರನ್ನ ಪ್ರಿಯಾಂಕಾ ಗಾಂಧಿ ಅವರೇ ಶಾಂತ ಮಾಡಬೇಕಾಯ್ತು. ಜ್ಯೋತಿರಾದಿತ್ಯ ಸಿಂಧಿಯಾ ವರ್ಸಸ್ ಕಮಲ್ನಾಥ್ ಮಧ್ಯಪ್ರದೇಶದಲ್ಲಿ ಏನಾಗಿದೆ ನಮಗೆ ಗೊತ್ತಿದೆ, ನಾವೇ ಅಧ್ಯಯನ ಮಾಡ್ತೀವಿ, ಡಿ ಕೆ ಶಿವಕುಮಾರ್ ಅಧ್ಯಯನ ಮಾಡದೇ ಇರ್ತಾರ? ಛತ್ತೀಸ್ಗಢದಲ್ಲಿ ಭೂಪೇಶ್ ಬಘೇಲ್ ಮತ್ತು ಟಿ ಎನ್ ಸಿಂಗ್ದೇವ್ ನಡುವೆ ಏನಾಯಿತು? ಅಲ್ಲೂ ಇದೇ ರೀತಿಯ ಭರವಸೆಯನ್ನು ಕೊಡಲಾಗಿತ್ತು. ಭೂಪೇಶ್ ಬಘೇಲ್ ಹೇಳಿದ್ರು ನಾನು ಬಿಟ್ಕೊಡಲ್ಲ.
ಡಿ ಕೆ ಶಿವಕುಮಾರ್ಗಿರ್ತಕ್ಕಂಥ ಪ್ರಶ್ನೆ ಇದೆ. D K Shivakumar is a street smart politician. ಸಿದ್ದರಾಮಯ್ಯನವರು ಅಷ್ಟೇ ಸೀಸನ್ ರಾಜ. ಇಬ್ ಇಬ್ಬರ ನಡುವೆ ಇದು ಒಂದು ಫೈಟ್ ಇದೆ ಅಲ್ವಾ? ಇದು ಬಿ ಜೆ ಪಿಯ ಥರ ಹಾದಿರಂಪ ಬೀದಿರಂಪ ಇಲ್ಲ, ಬಟ್ ಒಂದು ಸೀಸನ್ ಪಾಲಿಟಿ ಪಾಲಿಟಿಷಿಯನ್ಸ್ ಇಬ್ಬರು. ಹೀಗಾಗಿ ಡಿ ಕೆ ಶಿವಕುಮಾರ್ ಏನು ಹೇಳ್ತಿದ್ದಾರೆ, ನನಗೆ ಎರಡೂವರೆ ವರ್ಷದ ನಂತರ ಬಿಟ್ಕೊಡ್ಬೇಕು. ಸೋನಿಯಾ ಗಾಂಧಿಗೆ ಆ ಭರವಸೆಯನ್ನು ಕೊಟ್ಟಿದ್ರು, ಆ ಭರವಸೆಯನ್ನು ಅವ್ರು ಹೈಕಮಾಂಡ್. ಹೀಗಾಗಿ ಅವರು ಎಲ್ಲೂ ಕೂಡ ನಾನು ಆಗ್ತೀನಿ, ನನ್ನ ಬೆಂಬಲಿಗರಿಗೆ ಆಗ್ತೀನಿ, ನನ್ನ ಬೆಂಬಲಿಗರಿಂದ ಆಗ್ತೀನಿ, ನನಗೊಂದು ಹಾಗೆ ನೋಡಿದರೆ ಡಿ ಕೆ ಶಿವಕುಮಾರ್ ಕರ್ನಾಟಕದಲ್ಲಿ ಒಂದು ಸ್ಟ್ರಾಂಗ್ ಮ್ಯಾನ್ ರೀತಿಯ ರಾಜಕಾರಣಿ. ಆದರೆ ಅವ್ರು ಏನು ಹೇಳ್ತಿದ್ದಾರೆ, ಹೈಕಮಾಂಡ್ ನನ್ನನ್ನು ಮಾಡುತ್ತೆ, ಹೈಕಮಾಂಡ್ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ನಂಬರ್ಸ್ are not important. ಕಾರಣ ಇಷ್ಟೇ, ಅವ್ರಿಗೆ ಗೊತ್ತಿದೆ, ಸಿದ್ದರಾಮಯ್ಯನವರನ್ನು ಮುನಿಸಿಗೊಳಪಡಿಸಿ ಅಥವಾ ಸಿದ್ದರಾಮಯ್ಯನವರನ್ನ ಬೇಸರಕ್ಕೊಳಪಡಿಸಿ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಾದಂತೆ ಯಡಿಯೂರಪ್ಪನವ್ರನ್ನ ಪಕ್ಕಕ್ಕೆ ತಳ್ಳಿ ಏನು ಬಿ ಜೆ ಪಿಯಲ್ಲಿ ಬೆಳವಣಿಗೆ ನಡೀತು, ಆ ರೀತಿ ಆದರೆ ವೋಟ್ ಬ್ಯಾಂಕ್ ಛಿದ್ರ ಆಗತ್ತೆ. ವೋಟ್ ಬ್ಯಾಂಕ್ ಛಿದ್ರ ಆದರೆ ನಿಮ್ಗೆ ಇಪ್ಪತ್ತೆಂಟು ನಿಮ್ಗೆ ಇಪ್ಪತ್ತು ನೋಡಿ, ಯಾವುದೇ ಒಂದು ಪಾರ್ಟಿ ಒಬ್ಬರನ್ನು ಮುಖ್ಯಮಂತ್ರಿ ಮಾಡುತ್ತೆ. ಸುಮ್ಮನೆ ನೀವು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕೂತ್ಕೊಳ್ಳಿ, ಕಾವೇರಿ ಕೃಷ್ಣ ಓಡಾಡ್ತಾ ಇರಿ ಅಂತ ಮುಖ್ಯಮಂತ್ರಿ ಮಾಡಲ್ಲ.
ಸೊ ಯುದ್ಧಕ್ಕಿಂತ ಶಾಂತಿ ಬೆಟರು ಅಂತ ಲೆಕ್ಕಾಚಾರ.
ಡೆಫಿನೆಟ್ಲಿ ಡಿ ಕೆ ಶಿವಕುಮಾರ್ಗೆ ಅದೇ ಇದೆ. ಡಿ ಕೆ ಶಿವಕುಮಾರ್ಗೆ ಏನಿದೆ, ಬೆಣ್ಣೆಯಿಂದ ಕೂದಲು ತೆಗೆದಂತೆ ನಾನು ಸಿದ್ದರಾಮಯ್ಯನವ್ರನ್ನ ಮನವೊಲಿಸಿ ಲೆಸ್ ರಿಸ್ಕಲ್ಲಿ ಮುಖ್ಯಮಂತ್ರಿ ಆದರೆ I can face twenty eight very easily ಅಂತ ಅವ್ರಿಗೆ ಅನಿಸ್ತಾ ಇದೆ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.